ಕ್ಷೇತ್ರದ ಶಾಸಕರು ಆದ ಬಿಆರ್ ಪಾಟೀಲ್ ಹೇಳಿದರು. ಜಿಲ್ಲಾ ಜಾಗೃತ ಮತದಾರರ ವೇದಿಕೆಯು ಆಯೋಜಿಸಿದ್ದ ಸಂವಾದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಮತಯಂತ್ರದ ಬದಲು ಈ ಹಿಂದೆ ಇದ್ದಂತೆ ಮತಪತ್ರಗಳ ಬಳಕೆ ಪದ್ಧತಿಯೇ ಸೂಕ್ತ ಎಂದರು. ಕಾರ್ಯಕ್ರಮದಲ್ಲಿ ರೈತ ನಾಯಕ ಕೆಟಿ ಗಂಗಾಧರ್, ವೇದಿಕೆಯ ಸಂಚಾಲಕ ಕೆಸಿ ಬಸವರಾಜ್, ಪತ್ರಕರ್ತರಾದ ಗೋಪಾಲ್ ಯಡಗೆರೆ, ಹೊನ್ನಾಳಿ ಚಂದ್ರಶೇಖರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಮತದಾರರಿಗೆ ತಲುಪಿಸ್ಬೇಕು ಅಂತ ಇದೊಂದು ಅದರಲ್ಲಿ ಒಂದು ಸಣ್ಣ ಮಿಸ್ಟೇಕ್ ಆಗಿದೆ, ಅದು ಲೋಕಸಭೆ ಚುನಾವಣೆ ಅಂತ ಹಾಕಬೇಕು, ಅದು ಸರಿಪಡಿಸ್ಕೊಳ್ತೀವಿ.
ನೀನು ಇಟ್ಕೊಳ್ಳ.
ಆಯ್ತು ಆಯ್ತು.
ಜನರಲ್.
ಮತದಾರರ ಜಾಗೃತಿ ಗೀತೆಯನ್ನು ನುಡಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಉದ್ಘಾಟನೆ.
ಎಲ್ಲ ಗಣ್ಯರಿಗೂ ವೇದಿಕೆ ಮೇಲೆ ಈಗ ತಾನೇ ಉದ್ಘಾಟನೆ ಮಾಡಿರ್ತಕ್ಕಂಥ ನಮ್ಮ ರಾಜ್ಯದ ತೋಟದಲ್ಲಿ ನಾವು shivamogga ಜಿಲ್ಲಾ ಸ್ವಯಂ ಸೇವಾ ಸಂಸ್ಥೆಗಳು ಭಾಗವಹಿಸಿದ್ದಾರೆ. ಪತ್ರಕರ್ತರು, ಮಾಧ್ಯಮ ಮಿತ್ರರು ಕೂಡ ಅನೇಕ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಶ್ರೀಯುತ ಕೆ ಟಿ ಗಂಗಾಧರ್ ಅವರು ನಮ್ಮ ಅನೇಕ ಜನ ನಮ್ಮ ಜೊತೆಗಿದ್ದಾರೆ. ನಮ್ಮ.
ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಧನ್ಯವಾದ.
ನಾವು ಕಲ್ಯಾಣ ರಾಜ್ಯವನ್ನು ಕಟ್ತೀವಿ ಅನ್ನುವಂಥ ಸಂಕಲ್ಪ ಮಾಡಿ ಸಂವಿಧಾನವನ್ನು ಸ್ವೀಕಾರ ಮಾಡಿದ್ದೇವೆ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನುವಂಥ ಮಾತನ್ನು ನಾವು ಹೇಳ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಕಂದಕ ಎಷ್ಟು ನಿರ್ಮಾಣ ಆಗಿದೆ ಅಂದರೆ ಬಡತನ ಮತ್ತು ಶ್ರೀಮಂತನ, ಇದು ಭಾಳ ದೊಡ್ಡ ಅಪಾಯ. ಇದು ಅಷ್ಟೊಂದು ವ್ಯತ್ಯಾಸ ಆಗಿಬಿಟ್ಟಿದೆ. ಅತಿ ಕೆಲವೇ ಕೆಲವರು ಜನರ ಕೈಯಲ್ಲಿ ಇಡೀ ದೇಶದ ಸಂಪತ್ತು ಕೇಂದ್ರೀಕೃತವಾಗಿದೆ. ಇವತ್ತು ಬಡವರ ಕೈಯಲ್ಲಿ ಯಾವುದೂ ಸಂಪತ್ತಿಲ್ಲ. ಇದು ಅಪಾಯ. ನಾನು ಆವಾಗಲೇ ಮಾತಾಡಿದಾಗ ಹೇಳ್ದೆ, ಈ ಅಪಾಯ ಇದು ಭಾಳ ದೊಡ್ಡ ಕೆಟ್ಟ ಅನುಭವಗಳನ್ನು ಕೂಡ ತರಿಸ್ಬೋದು. ಸೊ ಈ ಕಲ್ಯಾಣ ರಾಜ್ಯ ಕಟ್ಟುವ ಕಲ್ಪನೆಯಲ್ಲಿ ಪ್ರಜಾಪ್ರಭುತ್ವದಲ್ಲಿ ನಿಮಗೆ ಹೋರಾಟದ ಹಕ್ಕುಗಳನ್ನು ಕೂಡ ಕೊಟ್ಟಿದ್ದಾರೆ. ಈಗ ನೋಡಿ, ದೆಹಲಿಯಲ್ಲಿ ರೈತರು ನುಗ್ಗಿದ್ದಾರೆ. ಕಳೆದ ಸಲ ದೆಹಲಿ ಚೈನಾ ಲಾಂಗ್ ಮಾರ್ಚ್ಗಿಂತ ಅತಿ ಹೆಚ್ಚು ಮಾತಾಡ್ಬಿಡ್ರಮ್ಮ, ದೆಹಲಿ ಲಾಂಗ್ ಮಾರ್ಚ್ಗಿಂತ ಅತಿ ಹೆಚ್ಚು ಚಳವಳಿ ನಡೆದದ್ದು ಇತಿಹಾಸದಲ್ಲಿ. ಹದಿಮೂರು ತಿಂಗಳ ಕಾಲ ರೈತರು ದೆಹಲಿ ಗಡಿಭಾಗದಲ್ಲಿ ಕೂತು ಹೋರಾಟ ಮಾಡೋದು, ಮತ್ತೆ ಹೋರಾಟ ಮಾಡೋಕ್ಕೆ ಬಂದಿದ್ದಾರೆ. ಅವರನ್ನೆಲ್ಲ ನಿರ್ಬಂಧ ಮಾಡ್ತಾ ಇದ್ದಾರಲ್ಲ, ಅವ್ರ ಹಕ್ಕಲ್ಲ. ಪ್ರಜಾಪ್ರಭುತ್ವದಲ್ಲಿ ಯಾರೇ ಆದರೂ ತಮ್ಮ ಪ್ರತಿಭಟನೆ, ಹೋರಾಟ ಮಾಡೋದಕ್ಕೆ, ಸಭೆ ನಡೆಸೋದಕ್ಕೆ ಅವರಿಗೆ ಮುಕ್ತವಾದಂಥ ಅವಕಾಶ ಇದೆ. ದೆಹಲಿ ಗಡಿಭಾಗದೊಳಗೆ ಬಿಡ್ತಾ ಇಲ್ಲ. ಮೊನ್ನೆ ನೀವೆಲ್ಲ ಆಶಾ ಕಾರ್ಯಕರ್ತರು ಬಂದಿದ್ದರು. ಆಶಾ ಕಾರ್ಯಕರ್ತರು ಬಂದಾಗ ಅವರಿಗೆಲ್ಲ ನಾವು ವ್ಯವಸ್ಥೆ ಮಾಡಿಕೊಟ್ವಿ. ಅವರು ದಿನೇಶ್ ಗುಂಡೂರಾವ್ ಸರ್ಕಾರ ಪರವಾಗಿ ಬಂದು ಮಾತಾಡಿದ್ರು. ಮರುದಿನ ಮುಖ್ಯಮಂತ್ರಿಗಳು ಮರುದಿನ ಮುಖ್ಯಮಂತ್ರಿಗಳು ಆ ಆಶಾ ಕಾರ್ಯಕರ್ತರ ಮುಖಂಡರನ್ನ ಕರೆದು ಮಾತಾಡಿದ ಮೇಲೆ ಅದು ಅಲ್ಲಿಗೆ ನಿಂತು ಹೋಯಿತು. ಸಂವಾದ ಇರಬೇಕು. ಈಗಲೂ ಕೂಡ ಸಂವಾದ ಮಾಡ್ತಾ ಇದ್ದಾರೆ ಯಾರೋ ರೈತರ ಜೊತೆಗೆ ನಾಲ್ಕು ಜನ ಕೇಂದ್ರದ ಮಂತ್ರಿಗಳು. ಆದರೆ ಮುಖ್ಯವಾದ ಬೇಡಿಕೆ ಏನಿದೆಯಲ್ಲ, ಎಮ್ ಎಸ್ ಪಿ, ಆ ಬೇಡಿಕೆ ಬಗ್ಗೆ ಸ್ಪಂದಿಸ್ತಾ ಇಲ್ಲ, ರೂಲ್ ಔಟ್ ಮಾಡಿದ್ದಾರೆ. ಈ ಮಾತನ್ನು ಯಾಕೆ ಹೇಳ್ತೀನಿ ಅಂದರೆ, ಇವತ್ತು ನೀವು ಪ್ರಜಾಪ್ರಭುತ್ವದಲ್ಲಿ ಒಂದು ನಿರಂತರವಾಗಿ ಚಲನಶೀಲತೆ ಇರಬೇಕಾಗಿದ್ರೆ ಹೋರಾಟಗಳು, ಚರ್ಚೆಗಳು, ಸಂವಾದಗಳು ನಡೀತಾ ಇರಬೇಕು. ಪಾರ್ಲಿಮೆಂಟಲ್ಲೇ ಚರ್ಚೆ ಆಗ್ತಾ ಇಲ್ಲ, ವಿಧಾನಸಭೆಗಳಲ್ಲೇ ಚರ್ಚೆ ಆಗ್ತಾ ಇಲ್ಲ, ನಿಮ್ಮಂಥ ವೇದಿಕೆಗಳಲ್ಲಿ ಕೂಡ ಚರ್ಚೆಗಳು ಆಗ್ತಾ ಇಲ್ಲ. ಯಾವತ್ತು ಕನ್ಸ್ಯೂಮರಿಸಮ್ ಬಂತು ಗಂಗಾಧರ್ ಅವರೇ, ಉಪಭೋಕ್ತವಾದ, ಎಲ್ಲರೂ ನಮ್ಮ ಪಾಡಿಗೆ ನಾವು ಸುಖವಾಗಿದ್ದೀವಿ,
ಯಾ ಕನ್ಸ್ಯೂಮರ್. ಹಾಂ.
ಎಲ್ಲರೂ ನಮ್ಮ ಪಾಡಿಗೆ ನಾವು ಸುಖವಾಗಿದ್ದೀವಿ. ಮನೆಯಲ್ಲೊಂದು ಟಿ ವಿ, ಎಲ್ರಿಗೆ ಮೊಬೈಲು, ಫ್ಯಾನು, ಒಂದು ಮನೆ ಮತ್ತು ದಿನಕ್ಕೆ ಊಟದ ವ್ಯವಸ್ಥೆ. ಇದು ಉಪಭೋಗತವಾದ ನಮಗೆ ಕೊಟ್ಟಂಥ ದಿಕ್ಕು ತಪ್ಪಿಸಿದಂಥ ಇದು ದಾರಿ. ಇದು ಕನ್ಸ್ಯೂಮರಿಸಮ್ ಭಾಳ ಡೇಂಜರಸ್. ಹಾಗಾಗಿ ಇವತ್ತು ಸ್ಪಂದಿಸ್ತಾ ಇಲ್ಲ ಎನ್ನುವಂಥದ್ದಿಲ್ಲ, ಸ್ಪಂದಿಸುವುದಕ್ಕೆ ಅವಕಾಶಗಳು ಸಂವಿಧಾನದಲ್ಲಿ ಭಾಳ ಮುಕ್ತವಾಗಿದ್ದಾವೆ. ಆದರೆ ಅವಕಾಶ ಮಾಡಿಕೊಡ್ಬೇಕು ಸರ್ಕಾರಗಳು. ಸಪ್ರೆಷನ್ ಮಾಡ್ತಾ ಇದ್ದಾರೆ. ಪಾಪ ನಿನ್ನೆ ನಾನು ಮೊಬೈಲಲ್ಲಿ ನೋಡ್ತಾ ಇದ್ದೆ, ಎಷ್ಟೋ ಜನರಿಗೆ ಏಟುಗಳು ಬಿದ್ದು ಗಾಯ ಆಗಿದ್ದಾವೆ ಮೈತುಂಬ. ಇದು ಪ್ರಜಾಪ್ರಭುತ್ವದಲ್ಲಿ ಒಪ್ಪಿಗೆ ಇದೆಯಾ? ಇದು ಹೋರಾಟ ಮಾಡೋಕ್ಕೆ ಬಂದಂಥವ್ರಿಗೆ, ಅದು ನಮ್ಮ ದೇಶದ ಪ್ರಜೆಗಳು, ನಮ್ಮ ಪ್ರಜೆಗಳು, ನಮ್ಮ ಸರ್ಕಾರಗಳಿಗೆ ಮತ ಕೊಟ್ಟಂಥವ್ರು, ಅವ್ರ ಮೇಲೆ ಇಂಥ ಅತ್ಯಾಚಾರ ನಡೆದರೆ ಈ ದೇಶದಲ್ಲಿ ಪ್ರಜಾಪ್ರಭುತ್ವಕ್ಕೆ ಏನಾದರೂ ಬೆಲೆ ಇದೆಯಾ? ಇದು ಒಂದನೇ ಪ್ರಶ್ನೆ. ನಾವು ಉತ್ತರ ಕನ್ನಡದ ಬಗ್ಗೆ ಹೇಳಿದ್ರಿ, ಅದ್ರ ಬಗ್ಗೆ ಭಾಳ ದೀರ್ಘವಾಗಿ ನಾವು ನಿಜಾಮನ ಕಾಲದಿಂದ.